ಎಲ್ಲರಿಗೂ ನಮಸ್ಕಾರ ರೀ. ಬಿಗ್ ಬಾಸ್ ವಿನ್ನರ್ ಆಗಿದ್ದ ಗಿಲ್ಲಿ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚಿತವಾಗಿ ಎಲ್ಲ ಕಾಮಿಡಿ ಕಿಲಾಡಿ ಕಂಟೆಸ್ಟೆಂಟ್ಗಳು ಏನು ಮಾತಾಡ್ಕೋತಿರ್ತಾರೋ, ಅನುಶ್ರೀ ಅವರು ಅಲ್ಲಿ ಇರ್ತಾರೋ. ಮತ್ತು ಈಗ ಏನು ಪ್ರಶ್ನೆ ಮಾಡ್ತಾರಪ್ಪ ಅಂದ್ರೆ, ಇವಂಗೆ ಮದ್ವೆ ಏನು ಸಿಗ್ತಾವಿಲ್ಲೋ, ಇವಂಗೆ ಮದ್ವೆ ಯಾರು ಆಕೈತಿ ಇಲ್ಲೋ ಅಂತ ಕೇಳ್ತಾರೆ. ಯಾರು? ಅನುಶ್ರೀ ಅವರು. ಅನುಶ್ರೀ ಕೇಳಿದಾಗ ಅಲ್ಲಿ ಕಾಮಿಡಿಯನ್ ಆಗಿರುವಂಥ ಇವಂಗೆ ಯಾರು ಹೆಣ್ಣು ಕೊಡ್ತಾರೆ, ಇವ್ನ ಮದ್ವೆ ಆದ್ರೆ ಅಷ್ಟೇ ಕತಿ ಅಂತ ಹೇಳ್ತಾರೆ. ಮುಂದಿನ ವಿಡಿಯೋ ನೀವು ಒಂದು ಸಲ ನೋಡ್ರಿ.
ಗಿಲ್ಲಿ ನಟಂಗೆ ಮದುವೆ ಆಗೋದ್ ಕಷ್ಟ ಇದೆ.
ಬರೀ ಇಂಥದೆಯಾ?
ಹೆಂಗ ಹೆಂಗ ಈ ತರ ವಿಚಿತ್ರ ಅಕ್ಕ ಶೋ? ನಾವ್ ಎಷ್ಟ್ ಅವರ್ ಶೋ ಮಾಡ್ತೀವಿ?
ಬೆಳಿಗ್ಗೆಯಿಂದ ರಾತ್ರಿ.
ಬೆಳಗ್ಗೆಯಿಂದ ರಾತ್ರಿ. ಒಂದು ದಿನ ಈ ಕ್ರಿಮಿನ ನಮ್ ಕೈಲಿ ಸಹಿಸ್ಕೊಳಕ್ ಆಗಲ್ಲ. ಜೀವನ ಪೂರ್ತಿ ಹೆಂಗಕ್ಕ ಸಹಿಸ್ಕೊತಾಳ ಅವಳು? ನನ್ನ
ಈಗ ಅಕ್ಕಾಗ ಒಂದು ಪಂಚ್ ಕೊಡ್ತಾರ ನಮ್ಮ ಗಿಲ್ಲಿ.
ಇಲ್ಲ, ನಿನ್ನಂತ ಸಿಕ್ಕರೆ ನಾನೇ ಸತ್ತೋಗ್ಬಿಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬಂದು ನೋಡ್ರಿ.
ಕೊಡ್ತಾ ಇದ್ರೆ ಶರ್ಟು.
ನಕ್ಕನ್ ಬುಕ್ ಮಾಡ್ರು ಹರಿಶ್ಚಂದ್ರ ಘಾಟು.
ಬರೋಬ್ಬರಿ ಮಾಡ್ರಿ ಮತ್ತ ಹಿಂಗ ಆಗ್ಬೇಕಿದೆ ಇಂಥವ್ರಿಗೆಲ್ಲ. ಹಾ, ಸುದೀಪ್ ಬಂದ್ ನೋಡ್ರಿ. ಪಾಪ ರೀ ಸುದೀಪ, ಬೌಲರ್ನ ಬೇಯತನ್ರಿ. DKC ಬಂದ್ರಿ. ಏನು ಮಾರಾಯ, ಕುಂಡಿ ಅಂತ ಕರಿತಿಲ್ಲ ಪಾಪ, ಕಂಟಿನ್ ಹೋಗಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಫುಲ್ ಕಾಮಿಡಿ
ಬಟ್ ನೀವು ನೋಡಕ್ ಹಂಗ್ ಕಾಣಲ್ಲ sir, you look like Foreigner.
handsome boy. ನಾಯಿ ಸತೀಶ್.
ನಾಗಮಂಗಲ ಗೌಡ್ರು, ಮಂಡ್ಯ.
ಗೌಡ್ರಾ?
ಮಂಡ್ಯ ಗೌಡ್ರು.
ಯಾವ ಬೋಳಿ ಮಗ ಹೇಳಿದ್ರಿ?
ಹೇಳುದಲ್ಲ ಸುಳ್ಳರ್ ಬರೀ ಸುಳ್ಳು.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ
ನಮ್ಮ ಇವು ಬರದ್ದೇ ಬರ್ತಾನೆ. ಜಮೀರು ಬಂದ್ರಿ ಈಗ. ಈಗ ಇನ್ನೊಂದು ಐತಿ ಇಂಟ್ರೆಸ್ಟಿಂಗ್.
ಅಣ್ಣ, ಸಂತೋಷ್ ಅಣ್ಣ ಎಷ್ಟು ಓದಿದ್ದಾರೆ, ಎಷ್ಟು ಭಾಷೆ?
ನಾನು ಡಬಲ್ ಡಿಗ್ರಿ.
ಏನ್ ನಂಬಿಕೆನೇ ಇಲ್ಲ ಏನ್ರಿ ಮ್ಯಾಗ?
ಏನ್ರಿ?
ಬರೀ ಇಂಥದೆಯಾ?
ಫುಲ್ ಶಾಕ್ ಆದ್ರಿ ಇವತ್ತ.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ಹೆಂಗೋ ಮಾರಾಯ. ಈಗ ಬಂದ್ ನೋಡ್ರಿ ಮತ್ತೊಬ್ಬ.
ಈ ಶರ್ಟ್ ಹೆಸರು ಇಳಕಲ್ ಮುದುಕಿ ಇನ್ ಜಾಕಿ ಲೆನಿನ್ ಅಂತ. ಇದ್ರ ಬೆಲೆ 6,00,069 ರೂಪಾಯಿ.
ಅಂದ್ರೆ ಇದು ಒಂದು AI video ಆಗೈತಿ ನೋಡ್ರಿ. ಸತೀಶ್ ನಾಯಿ ಸತೀಶನ ಈ ವೇಷದಾಗ ಮಾಡಿಬಿಟ್ಟಾರ ನೋಡ್ರಿ. ಮತ್ತು ಈಗ ಗಿಲ್ಲಿ ಅವರು ನೋಡ್ಬೋದು ನೀವು. ಗಿಲ್ಲಿ ಅವರ ಒಂದು ಎಪಿಸೋಡ್ನಲ್ಲಿ ಈಗ ಭಾಷೆ ಇದನ್ನು ಸಂಭಾಷಣೆ ಮಾಡಿದ್ದಾಗಿರ್ಬೋದು. ಮತ್ತು ಈಗ ಅವರು ಒಂದು ರಿಯಾಲಿಟಿ ಶೋ ಮೂಲಕ ಫುಲ್ ಫೇಮಸ್ ಆಗ್ಯಾರ ನೋಡ್ರಿ. ಆಮ್ಯಾಗ ಇಲ್ಲಿ ನೋಡಿ, ನಾಯಿ ಸತೀಶ್ ಹೆಂಗೆ ಸೀರೆ ಉಡ್ಸಿ ಹೆಂಗೆ ಮಾಡ್ಯಾರ ನೋಡ್ರಿ. ಅಂದ್ರೆ ನಾಯಿ ಸತೀಶ್ ಇನ್ಸ್ಟಾಗ್ರಾಮ್ನಾಗ ಆಗಿರ್ಬೋದು, ಯೂಟ್ಯೂಬ್ನಾಗ ಆಗಿರ್ಬೋದು, ಫೇಸ್ಬುಕ್ನಾಗ ಈ ರೀತಿ ವೈರಲ್ ಆಗುವಂಥ ಒಂದು ವಿಡಿಯೋಗಳು ಭಾಳಷ್ಟು ವೈರಲ್ ಆಗತ್ತಾವ ನೋಡ್ರಿ. ಮತ್ತು ಗಿಲ್ಲಿ ಅವರು ಬಿಗ್ ಬಾಸ್ ಮುಂಚಿತವಾಗಿ ಯಾವುದೇ ರೀತಿ ವೈರಲಿಟಿ ಇದ್ದಿದ್ದು ಆಗಿದ್ರೆ ಗಿಲ್ಲಿ ಕಾವ್ಯ ಒಂದು ಜೋಡಿ ಕೂಡ ಈಗ ಎಲ್ಲ ಕಡೆ ವೈರಲ್ ಆಗತ್ತೈತೆ ನೋಡ್ರಿ. ಆಮ್ಯಾಗ ಸಂತೋಷ್ ರವರ ಒಂದು ಕಾಮಿಡಿ ಐತಿ ನೋಡ್ರಿ. ಅದು ಕಾಮಿಡಿನೂ ಭಾರಿ ಐತಿ ನೋಡ್ರಿ.
ಮತ್ತು ಅಮುಕು ಡುಮುಕು ಸಹ ವೈರಲ್ ಆಗತ್ತ ನೋಡ್ರಿ. ಆಮ್ಯಾಗ ಈಗ DKಶಿ ಅವರು ನೋಡ್ಬೋದು ನೀವು. DKಶಿ ಅವರು ಕಂಟಿ ಎಲ್ಲ ಕುಂಡಿ ಅಂತ ಕರೆದಾರ ನೋಡ್ರಿ, ಅದು ಕೂಡ ತುಂಬ ವೈರಲ್ ಆಗತ್ತೈತೆ ನೋಡ್ರಿ. ಆಮ್ಯಾಗ ಗಿಲ್ಲಿ ಅವರು ಹಳೆ ವಿಡಿಯೋ ಸಹ ಈಗ ವೈರಲ್ ಆಗತ್ತ ನೋಡ್ರಿ. ಅಂದ್ರೆ ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗೆ ನಿಮಗೆ ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ನೋಡ್ತಾರೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.